Good morning guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? ನಾವು ಮಾಡೋ ಡೈಲಿ ಎಕ್ಸಸೈಸು ಯಾಕೆ ಅಗತ್ಯವಾಗಿರುತ್ತೆ ಅಂತಂದರೆ, ನಾವು ಪ್ರತಿದಿನ ಮಾಡೋ ಎಕ್ಸಸೈಸ್ ಕೂಡ ನಮ್ಮ ದೇಹ ಫಿಟ್ನೆಸ್ ಆಗಿರುತ್ತೆ ಅಂತೇಳಿ, ತೂಕ ಕೂಡ ನಿಯಂತ್ರಣದಲ್ಲಿರುತ್ತೆ, ನಮ್ಮ ದೇಹಕ್ಕೆ ಯಾವುದೇ ಭಾರ ಅನಿಸಲ್ಲ, ಮತ್ತು ನಮ್ಮ ಹೃದಯಕ್ಕೂ ಕೂಡ ಡಯಾಬಿಟಿಸ್ ಮತ್ತು BP ಆಗಲಿ ಯಾವುದೇ ರೋಗಗಳಿಗೂ ಇದನ್ನು ಅಪಾಯದಿಂದ ನಾವು ತಡೆಗಟ್ಕೋಬಹುದು.
Exercise continues begin.
ಗೈಸ್, ಇನ್ನೊಂದು ಏನಂತ ಹೇಳಿದ್ರೆ, ಮೊದಲೇ ನಾವು ಮಾನಸಿಕವಾಗಿದ್ಬಿಡ್ತೀವಿ, ಎಲ್ಲ ಟೆನ್ಷನ್ಗಳು ಮಾಡ್ಕೊಂಡಿರ್ತೀವಿ, ನಮಗೆ ಮಾನಸಿಕ ಒತ್ತಡ ಬರೋದು ಮತ್ತು ರೆಸ್ಟ್ ಕೂಡ ಆಗಿರುತ್ತೆ, ಅದನ್ನೆಲ್ಲ ಕಮ್ಮಿ ಮಾಡುತ್ತೆ. ಮತ್ತು ನಿದ್ರೆನೂ ಕೂಡ ಚೆನ್ನಾಗಿ ಬರುತ್ತೆ. ನಾವು ವಾಕು ಎಕ್ಸಸೈಸ್ ಕೂಡ ನಾವು ಮಾಡಿದಾಗ ನಮ್ಮ ಬಾಡಿ ಅಂತೂ ಎಲ್ಲ ಎನರ್ಜಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ವಾಕು ಎಕ್ಸಸೈಸ್ ಎಲ್ಲ ಮಾಡಬೇಕು ಪ್ರತಿನಿತ್ಯ. ವ್ಯಾಯಾಮದಿಂದ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಬೊಜ್ಜು ಕೂಡ ಕರಗುತ್ತೆ. ಗೈಸ್, ಪ್ರತಿನಿತ್ಯ ನಾವು ಒಂದು 30 ನಿಮಿಷ ವೇಗವಾಗಿ ನಡೆದ್ರೆ ಸಾಕಾಗುತ್ತೆ, ಅಷ್ಟೇ ಸಾಕು, ಜಾಸ್ತಿ ಏನು ಮಾಡಬೇಕಾದ ಅವಶ್ಯಕತೆ ಇರಲ್ಲ. ಗೈಸ್, ರನ್ನಿಂಗ್ ಜಾಗಿಂಗ್ ಮಾಡೋದ್ರಿಂದ ಯುವಕರಿಗೆ ತುಂಬಾ ಲಾಭ ಇದೆ, ಅದನ್ನು ಕೂಡ ನೀವು ಪಡ್ಕೋಬೋದು ಜಾಗಿಂಗ್ ಮಾಡಿಕೊಂಡು. ಯೋಗ ಮಾಡೋದ್ರಿಂದ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಭುಜಂಗಾಸನ, ವೃಕ್ಷಾಸನ, ದೇಹ ಮನಸ್ಸು ಎರಡಕ್ಕೂ ಕೂಡ ಇದರಲ್ಲಿ ಲಾಭ ಇರುತ್ತೆ ಗೈಸ್. ನೀವು ಕೂಡ ಯೋಗ ಮಾಡಿ, ಯಾಕಂದರೆ ನಮ್ಮ ಹೆಲ್ತು ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬೇಕು. ಕನಿಷ್ಠ ಗೈಸ್ 30 ನಿಮಿಷ ಮಾಡಿದ್ರೆ ಸಾಕು. ಯಾಕಂತಂದರೆ ಒಂದು ವಾರಕ್ಕೆ ನೀವು 5ರಿಂದ 6 ದಿನ ಮಾಡಿದ್ರೆ ಸಾಕು. ಅತಿಯಾಗಿ ಮಾಡೋಕ್ಕೆ ಹೋಗಬೇಡಿ, ಮಾಡಿದ್ರೆ ನಮಗೆ ಎಫೆಕ್ಟ್ ಆಗ್ಬೋದು. ಯಾಕಂದರೆ ಸುಸ್ತು ಇರೋರು ಮತ್ತು ಹೆಲ್ತ್ ಸರಿ ಇಲ್ಲದವರು ಕೂಡ ಜಾಸ್ತಿ ಮಾಡಬಾರ್ದು, ನಮ್ಮ ಆರೋಗ್ಯ ಹದಗೆಟ್ಟೋಗ್ಬಿಡುತ್ತೆ. ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಾವು 30 ನಿಮಿಷ ಮಾಡಿದ್ರೆ ಸಾಕಾಗುತ್ತೆ. ಏನು ಫಾಸ್ಟಾಗಿ ಏನು ಮಾಡೋಕ್ಕೆ ಹೋಗಬೇಡಿ, ಹೆಂಗೆ ಬೇಕು ನಾವು ನಡಿಬೇಕು, ವಾಕ್ ಮಾಡ್ತಾ ಆ ಥರ ಮಾಡಿ ತುಂಬಾ ಹೆಲ್ತಿಯಾಗಿರ್ತೀರ. ಕನಿಷ್ಠ ಗೈಸ್ 30 ನಿಮಿಷ ಮಾಡಿದ್ರೆ ಸಾಕು. ಯಾಕಂತಂದರೆ ಒಂದು ವಾರಕ್ಕೆ ನೀವು 5ರಿಂದ 6 ದಿನ ಮಾಡಿದ್ರೆ ಸಾಕು. ಅತಿಯಾಗಿ ಮಾಡೋಕ್ಕೆ ಹೋಗಬೇಡಿ, ಮಾಡಿದ್ರೆ ನಮಗೆ ಎಫೆಕ್ಟ್ ಆಗ್ಬೋದು. ಯಾಕಂದರೆ ಸುಸ್ತು ಇರೋರು ಮತ್ತು ಹೆಲ್ತ್ ಸರಿ ಇಲ್ಲದವರು ಕೂಡ ಜಾಸ್ತಿ ಮಾಡಬಾರ್ದು, ನಮ್ಮ ಆರೋಗ್ಯ ಹದಗೆಟ್ಟೋಗ್ಬಿಡುತ್ತೆ. ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಾವು 30 ನಿಮಿಷ ಮಾಡಿದ್ರೆ ಸಾಕಾಗುತ್ತೆ. ಏನು ಫಾಸ್ಟಾಗಿ ಏನು ಮಾಡೋಕ್ಕೆ ಹೋಗಬೇಡಿ, ಹೆಂಗೆ ಬೇಕು ನಾವು ನಡಿಬೇಕು, ವಾಕ್ ಮಾಡ್ತಾ ಆ ಥರ ಮಾಡಿ ತುಂಬಾ ಹೆಲ್ತಿಯಾಗಿರ್ತೀರ.
ವೇಟ್ ಲಾಸು ಕೂಡ ಆಗಿದೆ ನನ್ನ ಬಾಡಿಯಲ್ಲಿ. ಎಲ್ಲರೂ ಹೇಳ್ತಾ ಇದ್ರು ಇಲ್ಲಿ ಕೈಯಲ್ಲಿ ಸಖತ್ ದಪ್ಪ ಇದೆ ನೋಡಿ, ಇಲ್ಲಿ ಸ್ಲಿಮ್ ಆಗು ಸ್ವಲ್ಪ ಅಂತ. ನಾನು ಸ್ವಲ್ಪ ವಾಕು, ಸ್ವಲ್ಪ ಎಕ್ಸಸೈಸು, ಸ್ವಲ್ಪ ಜ್ಯೂಸು, ಒಂದು ಲೋಟ ಜ್ಯೂಸ್ ಕುಡಿತೀನಿ ಡೈಲಿ. ಯಾವುದಾದ್ರೂ ಆಗಿರ್ಬೋದು, ಲೆಮನ್ ಆಗಿರ್ಬೋದು, ಮತ್ತು ಜೀರಿಗೆ ಕಷಾಯ ಆಗಿರ್ಬೋದು, ಮತ್ತು ಗ್ರೀನ್ ಟೀ ಆಗಿರ್ಬೋದು, ಯಾವುದಾದ್ರೂ ನೀವು ತಗೊಳ್ಳಿ ಒಂದು. ಅದೇನು ಈಸಿ, ನಾವೇನು ಹೊರಗಡೆ ಏನು ಹೊತ್ಕೊಂಡು ಬರ್ಬೇಕಾಗಿ ಲೆಮನ್ ಹೆಂಗಿದ್ರು ನಾವು ಮನೇಲಿ ತಗೊಂಡು ಬರ್ತೀವಲ್ವ, ಚಿತ್ರಾನ್ನ ಜ್ಯೂಸ್ಗೆಲ್ಲ ತೊಗೊಂಡು ಬರ್ತೀವಲ್ವ, ಅದರಲ್ಲಿ ಒಂದು ಹಾಫ್ ನಿಂಬೆಹಣ್ಣು ಹಾಕ್ಕೊಂಡು ನೀವು ಕೂಡ ವೇಟ್ ಲಾಸ್ ಮಾಡ್ಕೋಬೋದು. ಬೆಳಗ್ಗೆ ಜ್ಯೂಸು ಆಗುತ್ತೆ, ಬಾಡಿಲಿ ನಿಮಗೆ ನೀರು ಇರುತ್ತೆ. ನಮ್ಮ ಬಾಡಿಲಿ ಎಷ್ಟು ನಾವು ಡಾಕ್ಟರ್ ಹೇಳ್ತಾರೆ ನೀರು ಕುಡೀರಿ, ನೀರು ಕುಡೀರಿ, ನಿಮ್ಮ ಬಾಡಿ ನೀರಿಲ್ಲ ಅಂತ. ಆವಾಗ ನಾವು ನಾವೇ ಮಾಡ್ಕೋಬೋದು. ಹಾಸ್ಪಿಟ್ಲಿಗೆ ಹೋಗೋ ಬದಲು ನಮ್ಮನೇಲೇ ಕೂಡ ನಾವು ಮಾಡ್ಕೋಬೋದು. ಆ ಥರ ಇಂಪ್ರೂವ್ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಾವು ಕೂಡ ತುಂಬ ಚೆನ್ನಾಗಿರ್ಬೋದು. ಯಾವ ಹಾಸ್ಪಿಟಲ್ ಏನು ಬೇಕಾಗಿಲ್ಲ. ಇವಾಗ ನಿಮಗೆ ಕಷಾಯ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ವೇಟ್ ಲಾಸ್ಗೆ ನಾನು ಜ್ಯೂಸ್ ಮಾಡ್ತಾ ಇದ್ದೀನಿ ಗೈಸ್. ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ. ಜೀರಿಗೆ, ಮತ್ತು ಮೆಂತ್ಯ, ಮತ್ತು ಅಜ್ವಾನ, ಮತ್ತು ಸೋಂಪು 4 ತಗೊಂಡಿದ್ದೀನಿ. ವೇಟ್ ಲಾಸ್ ಮಾಡಬೇಕಾದ್ರೆ ನಮಗೆ ಈ 4 ಇಂಗ್ರೀಡಿಯೆಂಟ್ಸ್ ಸಾಕು. ಯಾಕಂತಂದರೆ ದಪ್ಪ ಇರೋರು ಕೂಡ ಸಣ್ಣ ಆಗ್ತಾರೆ, ವೇಟ್ ಲಾಸ್ ಆಗುತ್ತೆ, ಜೀರ್ಣಕ್ರಿಯೆನೂ ಚೆನ್ನಾಗಾಗುತ್ತೆ. ಬೆಳಗ್ಗೆ ನೀವು ತಗೊಳ್ಳೋದ್ರಿಂದ ಒಂದು ಲೋಟ ನೀವು ತಗೊಳ್ಳೋದ್ರಿಂದ ನಿಮಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ವೇಟ್ ಲಾಸ್ ಕೂಡ ಆಗುತ್ತೆ. ನಾನು ಕೂಡ ಇದನ್ನು ಅಬ್ಸರ್ವ್ ಮಾಡಿ ನೋಡಿದ್ದೀನಿ, ನಾನು ಇದನ್ನು ತೊಗೊಂಡಿದ್ದೀನಿ. 30 ಡೇಸ್ ನೀವು ಕಂಪ್ಲೀಟ್ ತೊಗೊಂಡ್ರೆ, ಕಂಪ್ಲೀಟಾಗಿ 30 ಡೇಸ್ ನೀವು ತೊಗೊಂಡ್ರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ವೇಟ್ ಲಾಸ್ ಆಗುತ್ತೆ, ನಮಗೂ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಲ್ವಾ. ಈ ಬೊಜ್ಜೆಲ್ಲ ಬರ್ಸ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ನಾವು ಹೆಲ್ದಿಯಾಗಿರಬೇಕು ಅಂತಂದರೆ ನಮ್ಮ ಬಾಡಿಲಿರೋ ಬೊಜ್ಜು ಕಮ್ಮಿ ಆಗಬೇಕು. ಇದನ್ನು ಹೇಗೆ ಮಾಡೋಣ ಅಂತ ನೋಡ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಜೀರಾ ಸೇರಿಸ್ಕೊಂಡು ಮೆಂತ್ಯ ಎಲ್ಲ ಸೇರಿಸ್ಕೋಬೇಕು, ಸೋಂಪು ಮತ್ತು ಎಲ್ಲ ಸೇರಿಸ್ಕೊಂಡು 4 ಕೂಡ ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ಇರೋಂಥ ವಸ್ತು ಅಲ್ವಾ, ಅದನ್ನು ನಾವು ಸೇರಿಸ್ಕೊಂಡು ಮಾಡ್ಬೋದು. ಹೇಗಿದ್ರು ನಾವು ಸೋಂಪು ಜೀರಾ ಎಲ್ಲ ತಗೊಂಡಿರ್ತೀವಲ್ವಾ, ಜೀರಿಗೆ ಇರುತ್ತೆ, ಸೋಂಪು ಇರುತ್ತೆ, ಅಜ್ವಾನ ಇರುತ್ತೆ, ಮೆಂತ್ಯ ಇರುತ್ತೆ, ಅದಕ್ಕೋಸ್ಕರ ನಾವು ಮಾಡ್ಕೋಬೋದು. ನಮ್ಮ ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಈಗ ನಾನ್ ವೆಜ್ ತಿನ್ನೋರು ಕೂಡ ಅವ್ರಿಗೆ ಆರಗ್ನೆ ಆಗಲ್ಲ ಅಂತ ಹೇಳಿದ್ರೆ ನೀಟಾಗಿ ನಮಗೆ ಆರಗ್ನೆ ಆಗುತ್ತೆ. ನೀವು ಬೆಳಗ್ಗೆ ಹೊತ್ತು ಇದನ್ನ ಜ್ಯೂಸ್ ಮಾಡಿಕೊಂಡು ಮಿಸ್ ಮಾಡದೆ 30 ಡೇಸ್ ಕುಡೀರಿ, ನಿಮಗೆ ವೇಟ್ ಲಾಸ್ ಅಂತೂ ಚೆನ್ನಾಗಾಗುತ್ತೆ. ನೋಡ್ಬೋದು ಪೌಡರ್ ಯಾವ ಥರ ಬಂದಿದೆ ಅಂತ. ಈಗ ಒಂದು ಲೋಟಕ್ಕೆ ಬಿಸಿ ನೀರು ಹಾಕೊಳ್ಳೋಣ. ನೋಡಿ ಈ ಥರ.
ಈಗ ನಾವು ಒಂದು ಲೋಟಕ್ಕೆ ಬಿಸಿ ನೀರು ಹಾಕ್ಕೊಂಡು ಅಲ್ವಾ, ಈಗ ಅರ್ಧ ಸ್ಪೂನಷ್ಟು ನಾವು ಪೌಡರ್ ಮಾಡ್ಕೊಂಡಿರೋದನ್ನ ಇಲ್ಲಿಗೆ ಸೇರಿಸ್ಕೋಬೇಕು. ಮತ್ತು ಸ್ವಲ್ಪ ಒಂದು ಅರ್ಧ ಹೋಳಷ್ಟು ಲೆಮನ್ನ ನಾವು ಸೇರಿಸ್ಕೊತಾ ಇದ್ದೀವಿ. ಇದು ಎಲ್ತು ಕೂಡ ಚೆನ್ನಾಗಿ ನಮಗೆ ಆರೋಗ್ಯವಾಗಿರುತ್ತೆ. ಲೆಮೆನು ಏನೇ ಕೊಲೆಸ್ಟ್ರಾಲ್ ಕೊಬ್ಬಿದ್ರೂ ಕೂಡ ಕರಗಿಸುತ್ತೆ. ಅದಕ್ಕೋಸ್ಕರ ನೋಡಿ, ಒಂದು ಸ್ಪೂನ್ ತಗೊಂಡು ಈ ಥರ ಮಿಕ್ಸ್ ಮಾಡಬೇಕು. ನೋಡಿ ಯಾವ ಥರ ಡ್ರಿಂಕ್ ಬಂದಿದೆ ಅಂತ. ತುಂಬಾ ಚೆನ್ನಾಗಿದೆ, ಆರೋಗ್ಯಕ್ಕೆ ಒಳ್ಳೆಯದು ಗೈಸ್. ಮಾರ್ನಿಂಗ್ ಮಾರ್ನಿಂಗ್ ಈ ಜ್ಯೂಸ್ನ ನೀವು ಕುಡ್ಕೊಂಡು ಬರ್ತಾ ಇದ್ರೆ ವೇಟ್ ಲಾಸ್ ಆಗೋದಂತೂ ಖಂಡಿತ. ನಾನು ಕೂಡ ಇದನ್ನ ಡೈಲಿ ಕುಡ್ಕೊಂಡು ಬರ್ತಾ ಇದ್ದೀನಿ, ಯಾಕಂದ್ರೆ ನನಗೂ ಕೂಡ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ನೀವು ವೇಟ್ ಲಾಸ್ ಆಗಬೇಕು ಅಂತಂದ್ರೆ ಯಾರೇ ಆಗಲಿ ಈ ಜ್ಯೂಸ್ನ ನೀವು ಮರೀದೆ ನೀವು ಮಾಡ್ಕೊಂಡು ಕುಡೀರಿ. ಯಾಕಂದ್ರೆ ನಮ್ಮ ಹೆಲ್ತು ಗುಡ್ ಹೆಲ್ತ್ ಆಗಿರ್ಬೇಕು, ನಮ್ಗೆ ಒಳ್ಳೇದಲ್ವಾ. ಅಂತೂ ಕಮ್ಮಿ ಆಗೋದು ಖಂಡಿತ ಈ ಥರ 30 ಡೇಸ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ. ನೋಡಿ, ಇದು ನಾವು ಪೌಡರ್ ಮಿಕ್ಕೊಂಡಿರುತ್ತೆ ಅಲ್ವಾ, ಒಂದು ಬಾಟಲ್ ತುಂಬಿ ಇಟ್ಕೊಬಿಟ್ರೆ ನಮಗೆ ಡೈಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ನಾವು ಮಾರ್ನಿಂಗ್ ತಗೋಬೋದು. ನಾನು ಇಷ್ಟು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಸ್ಟೋರ್ ಮಾಡಿ ಸ್ಟೋರ್ ರೂಮಲ್ಲಿ ಇಟ್ಬಿಡ್ತೀನಿ. ಯಾವಾಗ ಬೇಕು ನನಗೆ ಮಾರ್ನಿಂಗ್ ಆವಾಗ ನಾನು ಇದನ್ನು ಕುಡಿತೀನಿ. ಯಾಕಂದರೆ ಯಾವಾಗಂತಲ್ಲ, ಮಾರ್ನಿಂಗ್ ಬೇಕೇ ಬೇಕು. ನೀವು ಕೂಡ ಕುಡಿದು ಆರೋಗ್ಯಕರವಾಗಿರಿ. ಕೂಡ ನೋಡಿ, ನಾನು ವೇಟ್ ಲಾಸ್ ಆಗಬೇಕಮ್ಮ, ಅದಕ್ಕೆ ನಾನು ಜ್ಯೂಸ್ ತಗೋತಾ ಇದ್ದೀನಿ ಅಂತ ಅವಳು ಕೂಡ ತಗೋತಿದ್ದಾಳೆ ಜ್ಯೂಸ್ನ. ಇನ್ನು ತಿಂಡಿ ಆಗಿಲ್ಲ ಅಂತ ಅಂದ್ಬಿಟ್ಟು ತಗೋತಿದ್ದಾಳೆ. ನಾನು ಮಾರ್ನಿಂಗೇ ಕುಡಿದ್ಬಿಡ್ತೀನಿ, ಯಾಕಂದರೆ ತಿಂಡಿ ಆಗೋಕ್ಕಿಂತ ಮುಂಚೆನೆ. ಆಮೇಲೆ ನಾನು ಒಂದು 2 ಅವರ್ ಬಿಟ್ಟು ನಾನು ತಿಂಡಿ ತಿನ್ನೋದು, ಯಾಕಂದರೆ ನನಗೆ ಜೀರ್ಣಕ್ರಿಯೆ ಆಗಬೇಕಲ್ವ, ಅದಕ್ಕೋಸ್ಕರ. ಏನಪ್ಪ ಚೆನ್ನಾಗಿದೆಯಾ?
ಆಗುತ್ತೆ, ಈಗ ಬರ್ತಿದೆ.
ಹೌದಾ, ಹೇಗೆ ಬರ್ತಿದ್ಯಾ?
ಡೈಲಿ ನೀವು ಕೂಡ ಈ ವಿಡಿಯೋನ ನೋಡಿಕೊಂಡು ಮಾಡ್ಕೊಳ್ಳಿ ಗೈಸ್. ಇದರಿಂದ ನಿಮ್ಮ ಹೊಟ್ಟೆ ಬೊಜ್ಜು ಇದೆಯಲ್ಲ ಅದು ಕಮ್ಮಿ ಕರಗುತ್ತೆ, ಮತ್ತು ವೆಯ್ಟ್ ಲಾಸ್ ಆಗೋದು ಖಂಡಿತ. ನಮ್ಮಮ್ಮ ಕೂಡ ಟ್ರೈ ಮಾಡಿದರೆ 30 ಡೇಸ್, ಅದಕ್ಕೋಸ್ಕರ ಈ ವಿಡಿಯೋನ ನಿಮಗೆ ರಿವೀಲ್ ಮಾಡಿದೆ. Thank you.
ಹೆಚ್ಚು ನೀರು ಕುಡಿಬೇಕು ಗೈಸ್, ನಮ್ಮ ದೇಹ ಶುದ್ಧಿಯಾಗಿರಬೇಕು ಅಂತಂದರೆ ಹೆಚ್ಚು ಹೆಚ್ಚು ನಾವು ನೀರು ಕುಡಿತಾ ಇರಬೇಕು. ಹಣ್ಣು ಹಂಪಲ, ಪ್ರೋಟೀನ್, ಫೈಬರ್ ಆಹಾರ ಭರಿತ ಆಹಾರಗಳನ್ನ ಮಾತ್ರ ತಿನ್ನಿ. ಹೊರ್ಗಡೆ ಜಂಕ್ಸ್ ಫುಡ್ ಮಾತ್ರ ತಿನ್ನೋಕೆ ಹೋಗ್ಬೇಡಿ, ಯಾಕಂತಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಬೊಜ್ಜು ಕೂಡ ಜಾಸ್ತಿ ಆಗಿಬಿಡುತ್ತೆ. ಡೈಲಿ ಎಕ್ಸಸೈಸ್ 30 ಮಿನಿಟ್ಸ್ಗಿಂತ ಜಾಸ್ತಿ ಮಾಡಬೇಡಿ. ಸ್ತ್ರೀಯರೇ ಆಗಲಿ ಪುರುಷರೇ ಆಗಲಿ ಅಗತ್ಯ ತಕ್ಕಂತೆ ಎಕ್ಸಸೈಸ್ ಮಾಡ್ಕೊಳ್ಳಿ, ಆರೋಗ್ಯ ಕಾಪಾಡ್ಕೊಳ್ಳಿ.
ದೊಡ್ಡದಿದೆ, ಅದರಿಂದ ನಾನು ಮನೇಲಿ ಒಂದು 50 ರೌಂಡ್ ಹಾಕೊಂಡ್ರೆ ಸಾಕು. ಅದಕ್ಕೋಸ್ಕರ ನಾನು ಹಾಕ್ತಾ ಇರ್ತೀನಿ. ನೋಡಿ, ನನ್ನ ಫ್ಯಾಟೆಲ್ಲ ಇತ್ತು, ನನಗೆ ಹುಷಾರಿಲ್ಲದೆ ಅಡ್ಮಿಟ್ ಕೂಡ ಆಗಿದ್ದೆ. ಡಾಕ್ಟರು ಎಕ್ಸಸೈಸ್ ಮಾಡಿ ವಾಕ್ ಮಾಡಿ ಸ್ವಲ್ಪ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಎಕ್ಸಸೈಸ್ ವಾಕ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಎಷ್ಟು ಸಣ್ಣ ಸ್ಲಿಮ್ ಆಗಿದ್ದೀನಿ ಅಂತ ನೀವೇ ನೋಡ್ಬೋದು, ಎಷ್ಟು ಸ್ಲಿಮ್ ಆಗಿದ್ದೀನಿ ಅಂತ. ವಾಕು ಎಕ್ಸಸೈಸು ಒಂದೇ ಅಲ್ಲ, ನಮಗೆ ಫುಡ್ಡು ಕೂಡ ನಾವು ಮನೇಲೇ ಮಾಡ್ಕೋಬೋದು. ಏನಂತಂದರೆ ನಾವು ಪ್ರೋಟೀನ್ ಫುಡ್ನ ನಾವು ಯಾವ ಥರ ಮನೇಲಿ ತಯಾರು ಮಾಡ್ಕೋಬೋದು ಮತ್ತು ನಾವು ಸ್ಲಿಮ್ ಫಿಟ್ನ ಯಾವ ರೀತಿ ನಾವು ಮಾಡ್ಕೊಂಡು ಹೋಗ್ಬೋದು ಅಂತ ಅನ್ನೋದನ್ನ ನಾನು ನಿಮಗೆ ಯಾವ ರೀತಿ ನಾನು ಮನೇಲಿ ಫುಡ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಯಾಕಂದರೆ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಹಾಸ್ಪಿಟಲ್ಗೆ ಹೋಗಿ ಅಲ್ಲೆಲ್ಲ ತೋರಿಸ್ಕೊಂಡು ಅಯ್ಯೋ ನಮ್ಮ ಬಾಡಿ ಸ್ಲಿಮ್ ಆಗಿಲ್ಲ ನೋಡಿ, ಈ ಥರ ಆಗಿದೆ ಆ ಥರ ಆಗಿದೆ ಅಂತ ನಾವು ದಪ್ಪ ನಾವು ತೆಳುವಾಗೋದು, ಮೆಡಿಷನ್ ಎಲ್ಲ ತೊಗೊಳ್ಳೋದು, ಅದರಿಂದ ನಮ್ಮ ಬಾಡಿ ಸರಿ ಹೋಗಲ್ಲ. ಅದು ಬೇರೆ ರೀತಿ ಕಾಯಿಲೆಗಳಿಗೆ ಉದ್ಭವ ಮಾಡಿಕೊಟ್ಟಂಗೆ ಆಗ್ಬಿಡುತ್ತೆ ನಾವು. ಅದರಿಂದ ನಾವು ಓನಾಗಿ ನಾವು ಇರೋ ತರಕಾರಿ ಮತ್ತು ಕಾಳುಗಳಲ್ಲೇ ರೈಸು ಮತ್ತು ಮುದ್ದೆ ಅದರಲ್ಲೇ ಯಾವ ರೀತಿ ನಾವು ಮನೇಲಿ ಮಾಡ್ಕೊಂಡು ತಿನ್ಬೋದು, ಮತ್ತು ಡಯಟ್ ಫುಡ್ಡಾಗಿ ಯಾವ ಥರ ತಿನ್ಬೋದು, ಆಮೇಲೆ ಕಂಟ್ರೋಲ್ ಆಗಿ ನಾವು ಯಾವ ಥರ ತೊಗೋಬೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಫುಡ್ಡು ಆ ಥರ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದು ಫುಡ್ಡು ನಾನು ತಯಾರು ಮಾಡಿ ನಾನು ತಿಂದಮೇಲೆ ನಾನು ಕೂಡ ಹೊರಗಡೆ ಫುಡ್ ತಿಂದ್ಬಿಡ್ತಾ ಇದ್ದೆ. ಮತ್ತು ಮನೆಯಲ್ಲೇ ಮಾಡಿಕೊಂಡು ಫುಲ್ಲು ಒಂದು ರೈಸು ಒಂದಷ್ಟು ತಟ್ಟೆ ತುಂಬ್ಕೊಂಡು ತಿಂದ್ಬಿಡೋದು, ಆ ಥರ ಎಲ್ಲ ಮಾಡಬಾರ್ದು. ಹೇಗಿದ್ರು ನಾವು ಕಾಳು ಹಾಕ್ಬಿಟ್ಟೆ ತಾನೇ ಪಲ್ಯಗಳು ಸಾಂಬಾರೆಲ್ಲ ಮಾಡೋದು. ಒಂದು 40 ಗ್ರಾಮು ಪಲ್ಯ, ಒಂದು 40 ಗ್ರಾಮು ರೈಸು, ಒಂದು ಸ್ವಲ್ಪ ಸಾಂಬಾರು ಮತ್ತು ಒಂದು 40 ಗ್ರಾಮು ಮುದ್ದೆ ಅದು ತಗೊಳ್ಳಿ. ಯಾಕಂತಂದರೆ ಇವಾಗ ಎಲ್ಲರಿಗೂ ಕೂಡ ಏನೇನೋ ಕಾಯಿಲೆಗಳು, ಚಿಕ್ಕ ಚಿಕ್ಕ ವಯಸ್ಸಿಗೆಲ್ಲ ಅವರು ಡೆತ್ ಆಗಿಬಿಡ್ತಾರೆ. ಯಾಕಂತಂದರೆ ಇದೇನೆ ಹೊರಗಡೆ ಫುಡ್ಡಿಂದನೇ. ನಾನು ಸುಮಾರು ಸಲ ಅಬ್ಸರ್ವ್ ಮಾಡಿದೆ, ನಾವು ಹೊರಗಡೆ ಫುಡ್ ತಿಂದರೆ ವಾಮಿಟಿಂಗ್ ಆಗೋದು ಮತ್ತು ಎಲ್ಲ ಆಗ್ತಿತ್ತು. ರೇರಾಗಿ ತಿನ್ನಬೇಕು ಅಂದರೆ ಒಂದು ಫಂಕ್ಷನಲ್ಲಿ ಎಲ್ಲಾದರೂ ಒಂದು ರೇರಾಗಿ ಈಗ ರಿಲೇಷನ್ ಇರ್ತಾರೆ ಅಲ್ವಾ, ಅಲ್ಲಿ ಹೋಗಿ ತಿನ್ನಲೇಬೇಕು ನಾವು. ಅದಕ್ಕೆಲ್ಲ ನಾವು ಅವಾಯ್ಡ್ ಮಾಡಲಿಕ್ಕಾಗಲ್ಲ. ನಾನು ಅಲ್ಲಿ ಹೋದಾಗ ತಿಂತೀನಿ, ಸ್ವಲ್ಪ ತಿಂದ್ಬಿಟ್ಟೆ ಬರ್ತೀನಿ. ಈ ಮನೇಲಿ ಕಂಟ್ರೋಲ್ ಆಗಿ ನಾನು ಇರ್ತೀನಿ. ಯಾಕಂತಂದರೆ ನಮ್ಮದು ವೆಯ್ಟ್ ಲಾಸು ಆಗಬೇಕು ನಮ್ಮ ಬಾಡಿ. ಮತ್ತು ಡಯಟಿಂಗ್ ಫುಡ್ ಏನು ಬೇಕಾಗಿಲ್ಲ, ಪ್ರೋಟೀನ್ ಫುಡ್ ತೊಗೊಂಡ್ರೆ ಸಾಕು, ನಮ್ಮ ಬಾಡಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ವಾಕು, ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡ್ಕೊಳ್ಳಿ, ತುಂಬ ಆರೋಗ್ಯಕರವಾಗಿರ್ಬೋದು. ನನ್ನ ಟಿಪ್ಸ್ನ ಮರೀದೆ ನೀವು ಸೊಪ್ಪಿನ ಪಲ್ಯ ಆಗಿರ್ಬೋದು, ಮತ್ತು ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು. ಈಗ ನೀವು ಸೌತೆಕಾಯಿ ಮನೆಗೆ ತಂದೇ ತರ್ತೀರಲ್ವ, ಅದರಲ್ಲಿ ಒಂದು 2 ಪೀಸ್ ತಿನ್ನಿ ಒಂದು ಟೈಮ್ಗೆ. ಒಂದು ನಮ್ಮ ತಟ್ಟೆಲಿ ಏನೇನು ಇರಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಕಾಳಿನ ಪಲ್ಯಗಳು, ಸೊಪ್ಪಿನ ಪಲ್ಯ ಒಂದು ಸ್ವಲ್ಪ ಸ್ವಲ್ಪ ಸಾಕು, ಇಷ್ಟಿಷ್ಟೇನು ತಿನ್ನಬೇಕು ಅಂತಿಲ್ಲ. ಒಂದು ರೈಸು ಒಂದಿಷ್ಟಿರಬೇಕು, ರಾಗಿ ಮುದ್ದೆ ಕೂಡ ಒಂದು ಚಿಕ್ಕದಿರಬೇಕು, ಪಲ್ಯಗಳಿರಬೇಕು, ಮತ್ತು ವೆಜಿಟೇಬಲ್ ಹೇಳ್ದಂಗೆ ಯಾವ್ದಾದ್ರು ಒಂದು ವೆಜಿಟೇಬಲ್ಲು, ಒಂದು ಫ್ರೂಟ್ಸು ಒಂದೆರಡು ಪೀಸ್ ಇರ್ಬೋದು. ಯಾವುದಾದ್ರೂ ತೊಗೊಂಡ್ರೆ ನಮ್ಮದು ಹೆಲ್ತ್ ಕೂಡ ತುಂಬ ಹೆಲ್ದಿಯಾಗಿರುತ್ತೆ, ಅನ್ಹೆಲ್ತಿ ಆಗಿರಲ್ಲ.
ನಾವು ಕಂಫರ್ಟಬಲ್ ಆಗೂ ಕೂಡ ಇರ್ತೀವಿ ಮತ್ತು ಆರೋಗ್ಯಕರವಾಗಿರ್ತೀವಿ. ಗೈಸ್, ಇವಾಗ ನಾವು ಮನೇಲೇ ಹೇಗೆ ಡಯಟ್ ಫುಡ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ಇವಾಗ ತೋರಿಸ್ತೀನಿ. ನನ್ನ ಮಗಳು ಕೂಡ ಮಾಡ್ತಾಳೆ, ನಾನು ನೋಡಿಕೊಂಡು ಯಾವ ಥರ ಚೆನ್ನಾಗಿ ಮಾಡ್ತಾಳೆ ಅಂತಂದರೆ ಖುಷಿಯಾಗುತ್ತೆ. ಅಷ್ಟು ಚೆನ್ನಾಗಿ ಅವಳು ಡಯಟ್ ಫುಡ್ಡನ್ನ, ನನಗೆ ಪ್ರೋಟೀನ್ ಫುಡ್ ಆಗಲಿ ಡಯಟ್ ಫುಡ್ ಆಗಲಿ ಅವಳು ನಾನು ನೋಡಿಕೊಂಡು ಅವಳು ಕಲ್ತ್ಕೊಂಡಿದ್ದಾಳೆ. ಈಗ ಅವಳೇ ಮಾಡ್ತಾಳೆ, ಹೇಗೆ ಮಾಡ್ತಾಳೆ ನೋಡ್ಕೊಂಡು ಬರೋಣ ಬನ್ನಿ. ಪಲ್ಯ ಆಗ್ತಾ ಇದೆಯಾ?
ಹೌದು,
ಸ್ವಲ್ಪ. ಓಹೋ, ಮುದ್ದೆ ಎಷ್ಟು ಸಣ್ಣಕ್ಕೆ ಮಾಡಿದಾಳೆ ನೋಡಿ.
ಅಷ್ಟೇ ಸಣ್ಣಕ್ಕಿರಬೇಕು, ಸಾಕು ಸಾಕು.
ಇಷ್ಟು ದಪ್ಪ ಸಾಕ ಮುದ್ದೆ? ಇಷ್ಟಪ್ಪ,
ಯಾಕಂದರೆ ಎಲ್ಲ ಥರದ್ದು ತಿಂತೀರ ತಾನೇ, ಡಯಟ್ ಫುಡ್ ಇದು.
ಓಕೆ. ಹಾಂ, ಓಕೆ, ಡಯಟ್ ಫುಡ್ಡು. ಸಣ್ಣ ಮುದ್ದೆ,
ನಗದಂತಲ್ಲ,
ಸೌತೆಕಾಯಿ ಕರಡು ಸಾಕು. ನಾನು ಜಾಸ್ತಿ ತಿನ್ನಲ್ಲ, ಎಷ್ಟು ಬೇಕು ಅಷ್ಟೇ ಮಗ್.
ಸೌತೆಕಾಯಿ ಕುಕ್ಕುಂಬರು ಒಳ್ಳೆಯದು,
ಹಾಂ, ಸೌತೆಕಾಯಿ ಕುಕ್ಕುಂಬರ್ ಅಂತ ಎರಡು ಇದೆಯಾ?
ಅದು ಒಳ್ಳೆಯದು ಅಂತ.
ಅದು ಸ್ವಲ್ಪ.
ಫ್ರೂಟ್ಸ್ ತಿಂದರೆ ಏನಾಗಲ್ಲ.
ಓಕೆ, ಸಾಕಮ್ಮ, ಸಾಕು. ಉಪ್ಪು ಸಾಂಬಾರು, ಸಾಂಬಾರು ಹಾಕು.
ಹಾಕ್ತೀನಿ.
ನಿಕ್ಕೆ ಏನು ಮಾಡಕ್ಕೆ ಹೊರಟಿದ್ಯಾ? ಬರೋಣ. ಖುಷಿ ಆಯಿತು. ನಗ ಅಂತದಲ್ಲ, ಅವಳಿಗೇನು ಬರಲ್ಲ ಪಾಪ, ಇಷ್ಟಾರು ಮಾಡಿದಾಳಲ್ಲ. Good baby.
Thank you.
ಹ್ಞೂ,
ಯಾಕಂದರೆ ಸಾಂಬಾರು ಎಲ್ಲಕ್ಕೂ ಸ್ಪ್ರೆಡ್ ಮಾಡಿಬಿಡುತ್ತೆ, ಅದಕ್ಕೆ ಬೌಲ್ಗೆ ಹಾಕ್ತಾಯಿದ್ದೀನಿ.
ಹೌದಾ? ಅದಕ್ಕೆ ಬೌಲ್ಗೆ ಹಾಕತ್ತಾ ಇದೆಯಾ? ಓಕೆ, ಸಾಕು, ಜಾಸ್ತಿ ಬೇಡ.
ಸೊಪ್ಪು ಇರಲಿ ಸ್ವಲ್ಪ ತಿನ್ನಿ.
ಸೊಪ್ಪಿದೆ. ಇದು ಊಟ ನನ್ನ ಮಗಳು ಮಾಡಿರೋದು.
ನಮ್ಮ ಡಯಟಿಂಗ್ ಫುಡ್ ಇವತ್ತು.
ಅಮ್ಮನಿಗೆ ಡಯಟ್ ಫುಡ್ ಮಾಡಿದ್ದಾಳೆ ನನ್ನ ಬೇಬಿ.
ಡಯಟ್ ಅಂತಲ್ಲ, ಇದು ಬಾಡಿಗೆ ಒಳ್ಳೆಯದು ನೋಡಿ.
ಹ್ಞೂ
ಒಂದು ವೆಜಿಟೇಬಲ್ ಆಗಿರ್ಬೋದು, ತರಕಾರಿದು, ಮತ್ತು ಒಂದು ಮುದ್ದೆ ಆಗಿರ್ಬೋದು, ಅದಕ್ಕೆ ಸಾಂಬಾರು, ಅದಕ್ಕೆ ಕಾಳು ಪ್ರೋಟೀನ್ಸ್ ಇದೆ, ಮತ್ತು ಇದು ಫ್ರೂಟ್ಸ್ ಇದೆ, ಕುಕ್ಕುಂಬರ್ ಸಾಲಿಡ್ ಇದೆ.
ಹ್ಞೂ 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 ಫ್ರೂಟ್ಸು ಸಲಾಡ್ ಇದೆ. ಹ್ಞೂ
ಈ ಥರ ಮಿಕ್ಸ್ ಐಟಮ್ಸ್ ಫುಡ್ಸ್ ತೊಗೊಂಡ್ರಿಂದ ನಿಮಗೆ ರಿಯಲಿ ಬೆನಿಫಿಟ್ ಇದೆ, ಗುಡ್ benefit.
ಹ್ಞೂ ಹೆಲ್ತ್ಗೆ ಚೆನ್ನಾಗಿರುತ್ತೆ. ಓಕೆಪ್ಪ, thank you ಪ, ಕೊಡು.
ಟೇಸ್ಟ್ ನೋಡ್ಬಿಟ್ಟು ಹೇಳಿ.
ಓಕೆ. ನೀವು ಕೇಳ್ಬೋದು, ಆಗಿನ ಕಾಲದಲ್ಲೆಲ್ಲ ಫುಡ್ ತಿಂತಿರ್ಲಿಲ್ವಾ, ಇಷ್ಟು ದಪ್ಪ ಮುದ್ದೆ, ಇಷ್ಟು ರೈಸು, ಇಷ್ಟು ಕಾಳುಗಳೆಲ್ಲ ತಿಂತಾ ಇದ್ರು. ಯಾಕಂತಂದ್ರೆ ಹಾಗೆ ಕೆಲಸ ಇತ್ತು ಅವರಿಗೆ. ಎಷ್ಟು ಜಮೀನ್ ಕೆಲಸ ಮಾಡ್ತಾ ಇದ್ರು, ಮನೆ ಕೆಲಸ ಮಾಡ್ತಾ ಇದ್ರು ಅಂದ್ರೆ ತುಂಬಾನೇ ಕೆಲಸ ಮಾಡ್ತಾ ಇದ್ರು. ಇವಾಗ ನಮಗೆ ಎಲ್ಲವೂ ಕೈ ಸಿಗ್ಬಿಡುತ್ತೆ, ನಾವು ಸೋಂಬೇರಿಗಳಾಗ್ಬಿಟ್ಟಿದ್ದೀವಿ. ಆದ್ರಿಂದ ನಾವು ಕಂಟ್ರೋಲ್ ಫುಡ್ ತಗೊಳ್ಳೋದು. ಡಾಕ್ಟರ್ಸೇ ಹೇಳ್ತಾರೆ, ನೀವು ಡಯಟ್ ಫುಡ್ ತಗೊಳ್ಳಿ, ಬಾಡಿ ವೇಟ್ ಲಾಸ್ ಮಾಡಿ ಅಂತ ಹೇಳ್ತಾರೆ. ನಾವು ಮಾಡಿಲ್ಲ ಅಂದರೆ ನಮಗೆ ನೂರಾರು ಕಾಯಿಲೆ ಬರುತ್ತೆ. ಆವಾಗ ನಾವೇನು ಮಾಡ್ತೀವಿ, ಹಾಸ್ಪಿಟಲ್ಗೆ ಹೋಗ್ತೀವಿ. 50,000 1 ಲಕ್ಷ ಖರ್ಚು ಮಾಡಿಬಿಟ್ಟು ನಾವು ಹಾಸ್ಪಿಟಲ್ ಸುತ್ತ ಬರೋದಕ್ಕಿಂತ ನಾವೇ ಓನಾಗಿ ನಮ್ಮ ಮನೇಲಿ ಸಿಗೋಂಥ ವೆಜಿಟೇಬಲ್ಸು ಮತ್ತು ಕಾಳುಗಳಿಂದಲೂ ಕೂಡ ನಾವು ಓನಾಗಿ ಫುಡ್ಡನ್ನು ತಯಾರು ಮಾಡ್ಕೋಬೋದು. ಡಯಟ್ ಫುಡ್ಡು ಕೂಡ ತಯಾರು ಮಾಡ್ಕೋಬೋದು, ಪ್ರೋಟೀನ್ ಫುಡ್ಡು ಕೂಡ ತಯಾರು ಮಾಡ್ಕೋಬೋದು. ಒಂದು ತಟ್ಟೆಲಿ ಮೆನು ಏನಿರಬೇಕಪ್ಪ ಅಂತ ಹೇಳಿದ್ರೆ, ಒಂದಿಷ್ಟು ರೈಸ್ ಇರಬೇಕು ನಮ್ಮ ಬಾಡಿಗೆ, ಮತ್ತು ಒಂದು ಚಿಕ್ಕ ಮುದ್ದೆ ಇರಬೇಕು, ಮತ್ತು ಒಂದಷ್ಟು ಕಾಳುಗಳ ಪಲ್ಯ ಇರಬೇಕು, ಮತ್ತು ಒಂದಿಷ್ಟು ಸೊಪ್ಪಿನ ಪಲ್ಯ ಇರಬೇಕು, ಮತ್ತು ಒಂದು ವೆಜಿಟೇಬಲ್ಸ್ ಅಂದರೆ ಯಾವುದಾದ್ರೂ ಸೌತೆಕಾಯಿ ಆಗಿರ್ಬೋದು, ಯಾವುದಾದ್ರೂ ಒಂದು ಕ್ಯಾರೆಟ್, ಏನಾದರೂ ಒಂದು ಮನೇಲಿ ಏನಿರುತ್ತೆ ಅದನ್ನು ಒಂದು 2 ಪೀಸ್ ತಿನ್ಬೋದು. ಮತ್ತು ಫ್ರೂಟ್ಸ್ ಆಗಿರ್ಬೋದು, ಒಂದು ಆಪಲ್ಲೇ ಆಗಲಿ, ಒಂದು ಏನೇ ಆಗಲಿ, ಒಂದು 2 ಪೀಸ್ ಅದ್ರ ಜೊತೆ ನೀವು ತಿನ್ಕೊಂಡು ಬಂದರೆ ಡೈಲಿ ನಿಮಗೆ ಆರೋಗ್ಯಕರವಾಗಿರುತ್ತೆ ನಮ್ಮ ಬಾಡಿ, ನಮಗೂ ಕೂಡ ಹಾಗೆ ಇರುತ್ತೆ. ಮತ್ತು ಏನಂತಂದರೆ ರೈಸ್ ತಗೊಂಡ್ರೆ ಮುದ್ದೆ ಏನು ಬೇಡ, ಸ್ಕಿಪ್ ಮಾಡಿ. ಅದ್ರ ಜೊತೆ ಚಪಾತಿ ತಿನ್ಬೋದು, ಚಪಾತಿ ಸ್ಕಿಪ್ ಮಾಡಿದ್ರೆ ಮುದ್ದೆ ತಿನ್ಬೋದು. ಯಾವುದಾದ್ರೂ ನಮ್ಮ ಫುಡ್ಡನ್ನು ನಾವೇ ತಯಾರು ಮಾಡ್ಕೊಂಡು ತಿನ್ಬೋದು. ಆವಾಗ ನಮ್ಗೆ ವೇಟ್ ಲಾಸ್ ಕೂಡ ಆಗುತ್ತೆ, ನಮಗೆ ಪ್ರೋಟೀನು ನಮ್ಮ ಬಾಡಿಗೆ ಸಿಗುತ್ತೆ, ತುಂಬಾ ನಮ್ಮ ಹೆಲ್ತು ತುಂಬಾ ಚೆನ್ನಾಗಿರುತ್ತೆ ಗೈಸ್. ಈ ಥರ ಟಿಪ್ಸ್ನ ನಾವು ಅಳವಡಿಸ್ಕೊಂಡು ಹೋದರೆ ನಮಗೆ ಹೆಲ್ತು ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆ ಡಾಕ್ಟರ್ಸು ಬೇಡ, ಯಾವ ಆಯುರ್ವೇದಿಕ್ಕು ಬೇಡ, ಯಾವ ಹೋಮಿಯೋಪತಿ ಏನೂ ಬೇಕಾಗಿಲ್ಲ. ನಮ್ಮನೇಲಿ ನಾವೇ ತಯಾರು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆಗಿನ ಕಾಲದಲ್ಲಿ ಅವರೇ ಬೆಳೆದ್ಬಿಟ್ಟು ಅವರೇ ತಗೊಂಡು ಬಂದು ಅವರೇ ಒಳ್ಳೆ ಫುಡ್ ತಿಂತಾಯಿದ್ರು. ಇವಾಗ ನೀವು ಸೊಪ್ಪು ತರಕಾರಿ ನೋಡಿ ಎಲ್ಲ ರೆಡಿ ಆಯಿತು. ಈಗ ಉಂಡೆ ಮಾಡಿಲ್ಲ ನಾನು, ಹಾಗೇನೆ ಕಲಿಸ್ಕೊಳ್ಳೋಣ ಸಾಂಬಾರಿಗೆ ಅಂತಂದ್ಬಿಟ್ಟು ಈ ಥರ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ಥರ ಕಲಿಸ್ಕೊಂಡು ತಿನ್ನೋದು. ಮಜ್ಜಿಗೆ ಕೂಡ ಹಾಕೊಂಡು ತಿನ್ಬೋದು. ನೋಡಿ, ಈ ಥರ ಫುಡ್ಡು ತಿಂದರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಾನು ಈ ಥರನೇ ತಿನ್ನೋದು, ಯಾಕಂದರೆ ಡಯಟ್ ಫುಡ್ಡು ಡಯಟ್ ಫುಡ್ಡು ಅಂದ್ಕೊಂಡು ಸ್ವಲ್ಪ ರೈಸ್ ತಿಂತೀನಿ. ಮುದ್ದೆ ತಿಂದರೆ ಒಂದು ಸಣ್ಣದು ಇಷ್ಟೇ ದಪ್ಪ ತಿನ್ನೋದು, ಜಾಸ್ತಿ ದಪ್ಪ ತಿನ್ನಲ್ಲ. ಯಾಕಂತಂದರೆ ನನಗೆ ಅರಗಿಸ್ಕೊಳ್ಳೋಕ್ಕಾಗಲ್ಲ, ಆರೋಗ್ಯ ಕೂಡ ಆಗಲ್ಲ ಅಂತಂದ್ಬಿಟ್ಟು ನಾನು ಬೈಕೆ ಇಷ್ಟಿಷ್ಟೇ ಫುಡ್ ತಗೋತಾ ಇದ್ದೀನಿ. ಎಲ್ಲಿ ಚೆನ್ನಾಗಿರಬೇಕು ಅಂತಂದರೆ ಗೈಸ್, ನೀವು ಈ ಥರನೇ ತೊಗೋಬೋದು. ಮಕ್ಳಿಗೂ ಇದೇ ಥರ ಮಾಡಿಕೊಡ್ತೀನಿ, ನನ್ನ ಹಸ್ಬೆಂಡ್ಗೂ ಇದೇ ಥರ, ನನಗೂ ಇದೇ ಥರ ಫುಡ್ಡು. ನೋಡಿ ಹೇಗಿದೆ ಅಂತ ನೋಡಿಬಿಟ್ಟು ಹೇಳಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಮಾಡ್ಕೋಬೋದು ಈ ಥರ.
ಚಿಕನು ತಿನ್ಬೇಕು, ಮಟನು ತಿನ್ಬೇಕು, ಎಲ್ಲ ಕ್ವಾಂಟಿಟಿ ವೈಸ್ ತೊಗೋಬೇಕು. ಅವಾಗ ನಿಮ್ಗೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಒಂದೇ ಸಮ ಏಕ್ದಮ್ಮು ಇಷ್ಟು ಅನ್ನ ತಿನ್ನೋದು, ಇಷ್ಟು ಸಾಂಬಾರು ತಿಂದರೆ ಅದು ಎಫೆಕ್ಟ್ ಆಗುತ್ತೆ. ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಪ್ರೋಟೀನ್ಸ್ ಇರಬೇಕು, ವಿಟಮಿನ್ಸ್ ಇರಬೇಕು, ಲಿಪಿಡ್ಸ್ ಇರಬೇಕು, ಎಲ್ಲ ನಮ್ಮ ಬಾಡೀಲಿ ಇರಬೇಕು.
ನೋಡೋಣ, ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆ ಎಲ್ಲ ಮಾಡಿಕೊಟ್ಬಿಟ್ಟು ಹೋಗ್ಬಿಡು.
ಅವಾಗ ಯಾವುದೇ ರೀತಿ ಥರ ಎಫೆಕ್ಟ್ ಆಗಲ್ಲ. ನಾನು ಎಷ್ಟೊಂದು ವೀಡಿಯೋಸ್ ನೋಡಿದ್ದೀನಿ. ಲೈಕ್ ನಮ್ಮ ಇಂಡಿಯಾದಲ್ಲಿ ಏನಂದರೆ ಸ್ಪೈಸಿ ಐಟಮ್ಸ್ ಎಲ್ಲ ಜಾಸ್ತಿ ತಿಂತೀವಿ, ಬಟ್ ಕೊರಿಯನ್ಸು ಅಲ್ಲೆಲ್ಲ ಜಪಾನ್ಸ್ 100 ವರ್ಷ ಯಾಕಿರ್ತಾರೆ ಅಂದರೆ ಅವ್ರು ಜಾಸ್ತಿ ಸ್ಪೈಸಿ ಐಟಮ್ಸ್ ತಿನ್ನಲ್ಲ, ಮತ್ತು ಎಲ್ಲನೂ ಕೂಡ ಸಮತೋಲನದಿಂದ ತೊಗೊಂಡು ತಿಂತಾರೆ.
ಹ್ಞೂ
ಸೊ ಅದರಿಂದ ಏನಾಗುತ್ತೆ, ಅವರಿಗೆ ಯಾವುದೇ ರೀತಿ ಬಾಡಿ ಎಫೆಕ್ಟ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿದರೆ ಅಲ್ಲಿ ಅಜ್ಜಿ ನಿಮಗೆ ಒಳ್ಳೆ ಹೆಲ್ತ್ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಏನಂದರೆ ಜಾಸ್ತಿ ಮಸಾಲೆ ಐಟಮ್ಸ್ ತಿನ್ನೋಕೆ ಹೋಗಬೇಡಿ, ನಿಮ್ಮ ಬಾಡಿ ಸರಿ ಹೋಗಲ್ಲ.
ಹ್ಞೂ ಓಕೆ ಓಕೆ.
ಮತ್ತು ತುಂಬ ಸಾಲ್ಟಿ ತಿನ್ನೋದಾಗಂಥದ್ದು, ಮತ್ತು ಜಂಕ್ ಫುಡ್ಸ್ ತಿನ್ನೋದು, ಹೊರಗಡೆ ಲೇಸು, ಚಿಪ್ಸು, ಬೇಕ್ರಿ ಐಟಮ್ಸು ಅವೆಲ್ಲ, KFC ಅವೆಲ್ಲ ತಿನ್ನಲೇಬೇಡಿ.
ಹ್ಞೂ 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 30 ಮಿನಿಟ್ಸ್ ವಾಕ್ ಎಕ್ಸಸೈಸ್ ಹೇಗೆ ಮಾಡಬೇಕು ಮತ್ತು ಕೊಲೆಸ್ಟ್ರಾಲ್ ಹೇಗೆ ಕಮ್ಮಿ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like and share, comment, subscribe ಮಾಡಿ. ಧನ್ಯವಾದಗಳು.